ಇವತ್ತು ಕೊಲೆಗಾರರ ಸಾಲಿನಲ್ಲಿ ನಿಂತಿದ್ದಾರೆ ಅಂತ ಹೇಳಿಕೆ ಬಂದಿರುವಂಥದ್ದು ದುರಾದೃಷ್ಟ. ಯಾರು ಧರ್ಮಸ್ಥಳದ ವಿಚಾರವಾಗಿ ನಿರಂತರವಾಗಿ ಅಪಚಾರ ಮಾಡ್ತಾ ಇದ್ದಾರೆ ಮತ್ತು ಧರ್ಮಸ್ಥಳದ ವಿಚಾರವಾಗಿ ಎಸ್ ಐ ಟಿ ರಚನೆ ಮಾಡಿದ್ರು ಸರ್ಕಾರ. ಈಗ ಅದೇ ವ್ಯಕ್ತಿ ಅದೇ ವ್ಯಕ್ತಿ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳೋ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗೆ ಅವಮಾನ ಮಾಡಿದ್ದಾರೆ. ಈಗ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರು ಇನ್ನಾದ್ರೂ ಕೂಡ ಮುಖ್ಯಮಂತ್ರಿ ಈಗ ಎಸ್ ಐ ಟಿ ರಚನೆ ಮಾಡ್ತಾರಾ? ಧರ್ಮಸ್ಥಳದ ಅಂದ ತಕ್ಷಣವೇ ಎಸ್ ಐ ಟಿ ರಚನೆ ಮಾಡಿದ್ರಿ. ಈಗ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತಾರೆ, ಎಸ್ ಐ ಟಿ ರಚನೆ ಮಾಡ್ತೀರಾ? ಇದೇ ನಿಮ್ಮ ಎಡ ಎಡಬಿಡಂಗಿತನ, ಕಾಂಗ್ರೆಸ್ನ ಎಡಬಿಡಂಗಿತನ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇದಕ್ಕೂ ಎಸ್ ಐ ಟಿ ರಚನೆ ಮಾಡಬೇಕು. ಯಾಕಂದರೆ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಕೊಲೆ ಆಪಾದನೆ ಬಂದಿರೋದು, ಈ ಕೊಲೆ ಆಪಾದನೆ ಸತ್ಯನೋ ಅಲ್ಲೋ ಅಂತ ಹೇಳ್ಬಿಟ್ಟು ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸರ್ ಒಂದು ಇಂಗ್ಲೀಷ್ ಹಿಂಗೆ ಹಿಂಗೆ ಸರ್ ಸರ್ ಬನ್ನಿ ಬನ್ನಿ, ಅದೇ ಕನ್ನಡದಲ್ಲೇ ಹೇಳ್ಬಿಡಿ ಸರ್.